Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವೀಡಿಯೋ ಬಂದುಬಿಟ್ಟು ಏನಪ್ಪ ಅಂತಂದರೆ, ಹಲವಾರು ಅಭ್ಯರ್ಥಿಗಳು, ಈಗ ಎಕ್ಸಾಂಪಲ್ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಏನಪ್ಪ ಅಂತಂದರೆ KPTCL ಹಲವಾರು ಅಭ್ಯರ್ಥಿಗಳು ಇದ್ದಾರೆ. ಓಕೆ, ಏನಪ್ಪ ಅಂತಂದರೆ ಯಾರ್ಯಾರು ಈ ಸಾರಿ ಹುದ್ದೆಗಳಿಗೆ ಸೆಲೆಕ್ಟ್ ಆಗಿಲ್ಲ ಅಂತ ಮತ್ತು ನೀವು ಯಾವುದೇ ಒಂದು ಗೌರ್ಮೆಂಟ್ ಜಾಬ್ಗೆ ಅಪ್ಲೈನ ಮಾಡಿರ್ಬೋದು. ಓಕೆ, ಯಾವುದೇ ಒಂದು ಹುದ್ದೆಗೆ ನೀವು ಅಪ್ಲೈನ ಮಾಡಿರ್ಬೋದು, ಬಟ್ ಅಲ್ಲಿ ನೀವು ಸೆಲೆಕ್ಟ್ ಆಗಲಿಲ್ಲ ಅಂತಂತಂದರೆ ಮುಂದೆ ಏನು ಮಾಡೋದು ಎಂಬುದನ್ನು ಒಂದು ಸಂಕ್ಷಿಪ್ತ ಮಾಹಿತಿ ಮತ್ತು ನನ್ನ ಕಡೆಯಿಂದ ಇದೊಂದು ವಿಡಿಯೋ ಆಗಿರ್ತದೆ. ಈ ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿದರೆ ನಿಮಗೆ ಒಂಚೂರು ಏನಾದರೂ ತಿಳಿಬಹುದು ಅಂತ ಭಾವಿಸ್ತೇನೆ. ಓಕೆ, ಈಗ ವಿಡಿಯೋವನ್ನು ಆರಂಭ ಮಾಡೋದಾದರೆ ಮೊದಲಿಗೆ ಬಂದುಬಿಟ್ಟು ನೀವು ಎಕ್ಸಾಂಪಲ್ KPTCL ಅಂತಲೇ ತೆಗೆದುಕೊಂಡಾಗ ನೀವು ಸೆಲೆಕ್ಟ್ ಆಗಿಲ್ಲ ಅಂತಂತಂದರೆ ಅದು ಏನು ಮಾಡೋಕ್ಕಾಗಲ್ಲ. ಓಕೆ, ಯಾಕಂತಂತಂದರೆ ಅದು ಇರುವಂಥದ್ದು ಪರ್ಸೆಂಟೇಜ್ ಮೇಲೆ, ಅದನ್ನು ನೀವು ಸಹ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಹಲವಾರು ಅಭ್ಯರ್ಥಿಗಳು ಯಾರು ಹೆಚ್ಚು ಅಂಕವನ್ನು ಪಡೆದಿರ್ತಾರೋ ಅಂತಹ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ. ಓಕೆ, ನೀವು 1:5 ಸೆಲೆಕ್ಟ್ ಆಗಬೇಕು ಅಂತಂದ್ರೂ ಏನು ಬೇಕಪ್ಪ ಅಂತಂದರೆ ಮಿನಿಮಮ್ ಅಂತಂತಂದರೂ 90+ ಅಥವಾ 96+ ಪರ್ಸೆಂಟೇಜ್ ಇದ್ದಾಗ ಮಾತ್ರ ನೀವು ಆಯ್ಕೆ ಆಗ್ತೀರಿ. ಎಕ್ಸಾಂಪಲ್ ಈ ಸರಿಯ ಒಂದು KPTCL Power ಮ್ಯಾನ್ನ ಒಂದನ್ನೇ ತೆಗೆದುಕೊಳ್ಬೋದು. ಬಟ್ ಆದರೂ ಸಹ ಇದು ಒಂದೇ ಅಲ್ಲ ಅಲ್ಲ ಅಂದರೆ ಈಗ ಎಕ್ಸಾಂಪಲ್ ಈಗ ನೀವು ಈ ಒಂದು ಹುದ್ದೆಗೆ ಸೆಲೆಕ್ಟ್ ಆಗಲಿಲ್ಲ ಅಂತಂತಂದ್ರೂ, ಅದು KPTCL Power man ಹುದ್ದೆಗೆ ಸೆಲೆಕ್ಟ್ ಆಗಲಿಲ್ಲ ಅಂತಂದ್ರೂ ನೆಕ್ಸ್ಟ್ ನಿಮಗೆ ಹಲವಾರು ಹುದ್ದೆಗಳು ಸಹ ಇವೆ. ಓಕೆ, ಈಗ ಬರುವಂತಹ PC, PSI ಮತ್ತು SDA ಇದೆ. ಈಗ ತಾನೇ ಒಂದು ಕ್ಲೋಸ್ ಆಗಿರುವಂತಹ ಒಂದು KA ಬಿಡುಗಡೆ ಮಾಡಿರುವಂತಹ 700ಕ್ಕೂ ಅಧಿಕ ಹುದ್ದೆಗಳ ಒಂದು ನೋಟಿಫಿಕೇಷನ್ ಆಗಿರ್ಬೋದು. ಇಂಥವು ಹಲವಾರು ಒಂದು ಗೌರ್ಮೆಂಟ್ ಹುದ್ದೆಗಳ ಒಂದು ಏನಪ್ಪ ಅಂತಂತಂದರೆ ಸುರಿಮಳೆನೇ ಅಂತ ಹೇಳ್ಬೋದು, ಬಂದೇ ಬರ್ತದೆ. ಓಕೆ, ಎಲ್ಲಿಗೂ ಹೋಗಲ್ಲ ನೋಟಿಫಿಕೇಷನ್. ಈ ಬಾರಿ ನೋಟಿಫಿಕೇಷನ್ನು ಸಹ ಜಾಸ್ತಿ ಒಂದು ಹುದ್ದೆಗಳು ಬರ್ತವೆ. ಒಂದು ನೀವೇನಾದರೂ B.Ed D.Ed ಮುಗಿಸಿದ್ರೆ ಅಥವಾ ಟೆಟ್ ಎಲಿಜಿಬಲ್ ಆಗಿದ್ದರೆ ನಿಮಗೆ ಗೌರ್ಮೆಂಟ್ ಟೀಚರ್ ಆಗುವಂತಹ ಒಂದು ಅವಕಾಶ ಸಿಗ್ತದೆ. ಅಂದರೆ ಟೀಚರ್ ರಿಕ್ರೂಟ್ಮೆಂಟನ್ನು ಸಹ ಮಾಡಲಿದ್ದಾರೆ. ಓಕೆ, ಅದೇ ರೀತಿಯಾಗಿ ನಿಮಗೆ ಹಲವಾರು ಒಂದು ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಆಗಿರ್ಬೋದು, ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಆಗಿರ್ಬೋದು, ಅವೆಲ್ಲ ಹುದ್ದೆಗಳು ಇವೆ. ಅದೇ ರೀತಿಯಾಗಿ ನೆಕ್ಸ್ಟು ಫಾರೆಸ್ಟ್ ಗಾರ್ಡ್ ಆಗಿರ್ಬೋದು ಮತ್ತು ಫಾರೆಸ್ಟ್ ವಾಚರ್ ಹುದ್ದೆಗಳನ್ನು ಸಹ ನೆಕ್ಸ್ಟ್ ಬಾರಿಯಿಂದ ಎಕ್ಸಾಮನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಓಕೆ, ನಿಮ್ದು ಯಾರ್ದೆಲ್ಲ ಪರ್ಸೆಂಟೇಜ್ ಕಡಿಮೆ ಇದೆಯೋ ಅವರು ಸಹ ಏನು ವರಿ ಆಗುವಂಥ ಅವಶ್ಯಕತೆ ಇಲ್ಲ. ಈಗೇನು KPTCL Power man ಅಂತಂದರು ಅದನ್ನೂ ಸಹ ಏನು ಮಾಡ್ತಾರಪ್ಪ ಅಂತಂದರೆ ನೆಕ್ಸ್ಟ್ ಬಾರಿಯಿಂದ ಎಕ್ಸಾಮ್ ಮಾಡುವಂಥ ಸಂಭವವೂ ಸಹ ಇದೆ. ಯಾಕಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಕೊರೋನಾ ಒಂದು ಬ್ಯಾಚ್ ಇಂದ ಹಲವಾರು ಅಭ್ಯರ್ಥಿಗಳಿಗೆ ಏನಾಗಿದೆಯಪ್ಪ ಅಂತಂತಂದರೆ ಮೋಸ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂತಂದರೆ ಅಲ್ಲಿ ಅವರು ಜಾಸ್ತಿ ಅಂಕಗಳನ್ನ ಪಡೆದ್ರು, ಇಲ್ಲಿ ಕಡಿಮೆ ಅಂಕ ಪಡೆದಂತಹ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಸೆಲೆಕ್ಟ್ ಆಗುವಂಥ ಅವಕಾಶ ಇಲ್ಲ. ಓನ್ಲಿ ಆ ಒಂದು ಕೊರೋನಾ ಬ್ಯಾಚ್ ಅಭ್ಯರ್ಥಿಗಳಿಗೆ ಮಾತ್ರ ಸೆಲೆಕ್ಟ್ ಆಗುವಂಥ ಅವಕಾಶ ಇದೆ. ಈಗಿನ ಒಂದು ಕಾಂಪಿಟೇಷನ್ ನೀವು ಪೋಸ್ಟ್ ಆಫೀಸ್ ಜಾಬ್ ಆಗಿರ್ಬೋದು, ಅದೇ ರೀತಿಯಾಗಿ ಉಳಿದಂಥ ಯಾವುದೇ ಒಂದು ಪರ್ಸೆಂಟೇಜ್ ಮೇಲೆ ಸೆಲೆಕ್ಟ್ ಮಾಡುವಂಥ ಪ್ರತಿಯೊಂದು ಹುದ್ದೆಯೂ ಸಹ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಕೊರೋನಾ ಬ್ಯಾಚ್ ಅಭ್ಯರ್ಥಿಗಳೇ ಜಾಸ್ತಿ ಸೆಲೆಕ್ಟ್ ಆಗ್ತಾ ಇದ್ದಾರೆ. ಇನ್ನು ಉಳಿದಂಥ ಅಭ್ಯರ್ಥಿಗಳ ಒಂದು ಪಾಡೇನು ಎಂಬುದು ಪ್ರಶ್ನೆ ಬರ್ತದೆ. ಹಾಗಾಗಿ ನೆಕ್ಸ್ಟ್ ಬಾರಿಯಿಂದ ಪ್ರತಿಯೊಂದನ್ನೂ ಸಹ ಪರೀಕ್ಷೆಯನ್ನು ಮಾಡೇ ಮಾಡ್ತಾರೆ. ಓಕೆ, ನೀವೇನು ಪೋಸ್ಟ್ ಆಫೀಸ್ ಹಾಕ್ತಿದ್ರಲ್ಲ ಅದನ್ನೂ ಸಹ ಎಕ್ಸಾಮನ್ನು ಮಾಡ್ತಾರೆ. ನೀವೇನು ಮಾಡಬೇಕಪ್ಪ ಮುಂದೆ ಅಂತಂತಂದರೆ ಪ್ರತಿಯೊಬ್ಬರು ಓದಲೇಬೇಕು. ನೀವು ಓದಿದರೆ ಮಾತ್ರ ಏನಾಗ್ತೀರಾ ಅಂತಂತಂದರೆ ನೀವು ನಿಮ್ಮ ಒಂದು ನೆಚ್ಚಿನ ನಿಮ್ಮ ಮತ್ತು ನಿಮ್ಮ ಕನಸಿನ ಒಂದು ಗೌರ್ಮೆಂಟ್ ಕೆಲಸವನ್ನು ಪಡೆಯಲು ಸಾಧ್ಯ ಆಗ್ತದೆ. ಓಕೆ, ಹಾಗಾಗಿ ಪ್ರತಿಯೊಬ್ಬರು ಸಹ ಓದಿ ಯಶಸ್ಸನ್ನು ಗಳಿಸಿ ಅಂತ ಹೇಳ್ತಾ, ಮತ್ತು ಪರ್ಸೆಂಟೇಜಿಂದ ಕಡಿಮೆ ಇದೆ ಅಂತೇಳಿ ಯಾರೂ ಬೇಸರ ಆಗಬೇಡಿ. ಓಕೆ, ಈಗ ಎಕ್ಸಾಮನ್ನು ಮಾಡ್ತಾರೆ, ಎಕ್ಸಾಮಿಂದ ನೀವು ಸಹ ಚೆನ್ನಾಗಿ ಓದಿ ಸೆಲೆಕ್ಟಾಗಿ. ಓಕೆ, ಇಷ್ಟು ನಾನು ಹೇಳಬೇಕಂತ ಭಾವಿಸಿದ್ದು. ಇದನ್ನು ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.